ಯಲಹಂಕ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಇಒ ದಲಿತ ವಿರೋಧಿ ನಡವಳಿಕೆ ಖಂಡಿಸಿ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ. ಆರ್. ಮುನಿರಾಜ್ರವರು ಸುದ್ದಿಗೋಷ್ಠಿ ನಡೆಸಿದರು. ಸಂಪಿಗೆಹಳ್ಳಿ ಉಪವಿಭಾಗದ ಭ್ರಷ್ಟ ದಲಿತ ವಿರೋಧಿ ಸಹಾಯಕ ಆಯುಕ್ತರಾದ ಎಸಿಪಿ ಮುರುಗೇಂದ್ರಯ್ಯನವರು ಬಾಗಲೂರು ಪೊಲೀಸ್ ಠಾಣೆಯ ಪ್ರಕರಣದ ಸಂಖ್ಯೆ 205/24 ಮತ್ತು 165/25ರ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧಿಸಲು ವಿಫಲರಾಗಿರುವ ಇವರ ರಾಜೀನಾಮೆಗೆ ಒತ್ತಾಯಿಸಿ ಬೆಂಗಳೂರು ಉತ್ತರ ತಾಲೂಕಿನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ದಲಿತ ಮತ್ತು ಹಿಂದೂ ವಿರೋಧಿಯಾದ ಜೋಸೆಫ್ ರವರು ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಗಳ ಆದೇಶವನ್ನು ಉಲ್ಲಂಘಿಸಿ ದಲಿತರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡಿರುವ ದಲಿತ ಹಾಗೂ ಹಿಂದೂ ವಿರೋಧಿ ಜೋಸೆಫ್ ಅವರ ರಾಜೀನಾಮೆಗೆ ಒತ್ತಾಯಿಸಿ ಬಿ.ಆರ್. ಮುನಿರಾಜ್ರವರು ಸುದ್ದಿಗೋಷ್ಠಿ ನಡೆಸಿದರು.
ಯಲಹಂಕ ತಾಲೂಕ್ ಪಂಚಾಯತಿ ವ್ಯಾಪ್ತಿಗೆ ಬರ್ತವಂಥ ಒಬ್ಬ EO ಇದ್ದಾರೆ. ಅದನ್ನು ದಲಿತ ವಿರೋಧಿ, ಹಿಂದೂ ವಿರೋಧಿ ಒಬ್ಬ ಜೋಸೆಫ್ ಅನ್ನೋ ಒಂದು EO ಇಡೀ 2017ರಲ್ಲಿ ಅಲ್ಲಿ ಕೆಲಸ ಮಾಡಿದಂಥ ದಲಿತರಿಗೆ ಹಣ ಕೊಡಬೇಕಂತಂತೇಳಿ CO ಆದೇಶ ಮಾಡಿದ್ರು ಅದನ್ನು ನಿರಾಕರಿಸಿ ಯಾವುದೇ ಕಾರಣಕ್ಕೂ ಈ ದಲಿತರಾಗಲಿ ಹಿಂದೂಗಳು ಕೊಡಬಾರ್ದು ಅಂತೇಳಿ ನಿರಾಕರಿಸಿದ್ದಾರೆ. ಅದೇ ರೀತಿಯಲ್ಲಿ ಅವರೇ ಒಂದು ಆದೇಶ ಮಾಡಿದಂಥ ಒಂದು ದಾಸನಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಒಂದು ಮಂತ್ರಿ ಲೇಔಟ್ನಲ್ಲಿ ಸೈಟ್ ನಂಬರ್ 121ಕ್ಕೆ ಖಾತೆ ಮಾಡೋಕ್ಕೆ ಅವರೇ ಆದೇಶ ಮಾಡವ್ರೆ. ಖಾತೆ ಮಾಡೋಕ್ಕೆ ಮೇಡಮ್ಮು ಉಷಾ ಅನ್ನೋರು ನಿರಾಕರಿಸಿದ್ದಾರೆ. ಯಾಕೆ ಮಾಡಲ್ಲ ಅಂತೇಳಿ ನಾವು CO ಸಾಹೇಬ್ರ ಹತ್ರ ಹೋಗಿ ಆದೇಶ ಮಾಡಿ CO ಕಡೆಯಿಂದ ಒಂದು ಆದೇಶ ಮಾಡಿ ತಗೊಂಬಂದು ಕೊಟ್ಟರು ಸಹ ಅದನ್ನು ನಿರಾಕರಿಸಿದ್ದಾರೆ. ಈ ದಲಿತ ವಿರೋಧಿ ಮತ್ತು ಹಿಂದೂ ವಿರೋಧಿ ಆದಂಥ ಜೋಸೆಫ್ ಅನ್ನೋರು ಇಮಿಡಿಯೇಟ್ಲಿ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವ್ರನ್ನ ವರ್ಗಾವಣೆ ಮಾಡಿ ಅಲ್ಲಿಗೆ ಒಳ್ಳೆಯ ಅಧಿಕಾರಿ ನೇಮಿಸಿ ದಲಿತರಿಗೆ ಬಿಲ್ ಮಾಡಿಕೊಡ್ಬೇಕು ಒಂದು ಭಾಗ. ಇನ್ನೊಂದು ವಿಚಾರ ಬಂದ್ಬಿಟ್ಟು ಅಲ್ಲಿ ಉಷಾ ಅವರಿಗೆ ಆದೇಶ ಕೊಟ್ಟು ಆ ನೊಂದಂಥ ಸೈಟ್ನ ಯಾರು ಮಾಲೀಕರಿದ್ದರೋ, ಯಾರು ಆದೇಶದಾರರಿದ್ದಾರೋ ಅವ್ರಿಗೆ ವ್ಯವಸ್ಥಿತವಾಗಿ ಆದೇಶ ಮಾಡಿಸಿ ಅವ್ರ ಹೆಸರು ಖಾತೆ ಮಾಡಿಕೊಡ್ಬೇಕನ್ನೋದು ಎರಡನೇ ವಿಧಾನ ಆಗಿರ್ತದೆ.
ರಿಜಿಸ್ಟರ್ ಆಗಿದೆ, ಖಾತೆ ಆಗಿಲ್ಲ ಅಂತ ನಿಮ್ಮ ಇದು.
ಎಲ್ಲ ಕರೆಕ್ಟಾಗಿದೆ. ಆದೇಶ ನೀವು ಮಾಡಿಕೊಟ್ಟಿದ್ದೀರಿ, ಕೆಲವು ಗೊಂದಲಗಳಿತ್ತು ಎಲ್ಲ ಮಾಡಿಕೊಟ್ಟಿದ್ದೀರಿ. ನೀವು ಮಾಡಿಕೊಟ್ಟಾದ್ಮೇಲೆ ಮಾಡಿಕೊಡ್ಬೇಕು. ಇದು ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕಂತ ಎರಡನೇ ವಿಧಾನ. ಇನ್ನು ಮೂರನೇ ವಿಧಾನ ತಗೊಂಡ್ರೆ ಬಂಡೆಕೊಡಗಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭಾಳ ಅವ್ಯವಹಾರಗಳು ನಡೀತಾಯಿದೆ. ಅಲ್ಲಿ ಒಬ್ಬ 420 PDO ಒಂದು ಬಂದ್ಬಿಟ್ಟನೆ ಪೂರ್ಣಾಚ ಅಂತೇಳಿ ಕೊಡು ಕಡೆನು. ಆತನಿಗೆ ಮಾತಾಡಿದ್ರೆ ಡೀಲರ್ ಮುಂದೆ ಹಿಂದೆಗಡೆ ಸುಮಾರು ಕಡೆ ಕೆಲಸ ಮಾಡ್ತಾಯಿದ್ದ, ಗಂಡಗನಹಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ದ. ಗಂಡಗನಹಳ್ಳಿಯಲ್ಲಿ ನನಗೆ ಆಕಸ್ಮಿಕವಾಗಿ ಪರಿಚಯ ಆಗಿ ಯಾವುದೇ ಕೆಲಸ ಆಗಬೇಕಾದ್ರೆ ನಾನೇ ಹೋಗಿ ಅವ್ರಿಗೆ ಮಾಡಿಕೊಟ್ಟು ಹಿಂದೆ ಇದ್ದಂಥ ಕಾಂತರಾಜ್ ಅವ್ರಿಗೆ ನಾನು CO Kantharaj ಅವ್ರಿಗೆ ಹೇಳಿ ನಾನೇ ಆತನಿಗೆ ಆರ್ಡ್ರ್ ಮಾಡಿಸಿ ಆದೇಶ ಮಾಡಿ ಬಂಡ್ಗೋಡ್ಲಿ ಒಳ್ಳೆ ಅಧಿಕಾರಿ ಕೆಲಸ ಮಾಡಲಿ ಅಂತ ಹಾಕಿದ್ರೆ ಅವನು ದೊಡ್ಡ 420ನೇ ಆಗ್ಬಿಟ್ಟಿದ್ದಾನೆ.
ಅಲ್ಲಿ ಎಲ್ಲಿ ದುಡ್ಡು ಸಿಗುತ್ತೋ ಅಲ್ಲಿ ವ್ಯವಸ್ಥಿತವಾಗಿ ಇದು ಮಾಡ್ತದೆ. ಆಮೇಲೆ ನಮಗೆ ಒಂದು ಸುಮಾರು ಬಿಲ್ಗಳು ಕೊಡಬೇಕಾದ್ರೂ ಆಗ ಚೆಕ್ಗಳು ಎತ್ಕೊಂಡು ಹೋಗ್ಬಿಟ್ಟವ್ರೆ, ಅದೇ ಎತ್ಕೊಂಡು ಹೋಗ್ಬಿಟ್ರಂತೆ ಅಧಿಕಾರಿಗಳಿಗೆಲ್ಲನೂ ಸುಳ್ಳು ಮಾಹಿತಿಗಳು ಕೊಡ್ತಾ ಇದ್ದಾನೆ. ಆಮೇಲೆ ಚೆಕ್ಗಳು ತಗೊಂಡು ಹೋಗೋದಕ್ಕೆ, ಬೇರೆ ತಗೊಂಡೋದಕ್ಕೆ ಸಾರ್ವಜನಿಕರು ಯಾರು, ಇವರು ಅಧಿಕಾರಿಗಳಾದವರು ಇವರು ಮಾಡಬೇಕು, ಇವರು ವ್ಯವಸ್ಥಿತವಾಗಿ ಮಾಡಬೇಕು. ಆಮೇಲೆ ಅಲ್ಲಿ ಪಂಚಾಯತಿನೂ ಅಧ್ವಾನ ಮಾಡಿ ಬಿಸಾಕ್ಬಿಟ್ಟವ್ರೆ. ಅಲ್ಲಿ ದಲಿತರಿಗಿದ್ದಂಥ ರಿಸರ್ವೇಷನನ್ನು ಸವರ್ಣೀಯರಿಗೆ ಹಸ್ತಾಂತರ ಮಾಡಿ ಅವರ ಇದರಲ್ಲಿ ಹತೋಟಿಯಲ್ಲಿ ಕೆಲಸ ಮಾಡ್ತಾವನೆ ಈ ಭ್ರಷ್ಟ ಅಧಿಕಾರಿ. ಮಾಡಬಾರ್ದು, ಅದು ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಇವನು ಯಾವ ರೀತಿ ಪಂಚಾಯತಿ ನಡೆಸ್ತಾವನ ನನಗಂತೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಸರ್ಕಾರಕ್ಕೆ ಮೋಸ ಮಾಡಿ CSIT ಜಾಗನ ಬೇರೆಯವ್ರಿಗೆ ಮಾರಾಟ ಮಾಡಿಬಿಟ್ಟು ಖಾತೆಗಳು ಮಾಡಿಬಿಟ್ಟಿದ್ದಾನೆ. ಆಮೇಲೆ ಆನಂತರ ಬಂದ್ಬಿಟ್ಟು ತಿರ್ಗಾ ಅಲ್ಲಿ ರುದ್ರಾಶ್ರಮಕ್ಕಂತ ಜಾಗ ಕೊಟ್ಟಿದ್ರೆ ಅದಕ್ಕೋಗಿ ರೆಸಾರ್ಟ್ಗೆ ಅನುಮತಿ ಮಾಡಿಕೊಟ್ಟಿದ್ದಾನೆ. ಅದು ಭಾಳ ಖಂಡನೀಯವಾಗಿರ್ತದೆ, ಅದನ್ನು ರದ್ದು ಮಾಡಬೇಕು. ಆಮೇಲೆ ರಾಜೀವ್ ಗಾಂಧಿ ಆಶ್ರಯ ಕಮಿಟಿಯಲ್ಲಿ ಸೈಟ್ಲು ಕೊಡ್ತೀವಿ ಅಂತೇಳಿ ಪಾಣಿಯಲ್ಲಿ ಎಂಟ್ರಿ ಮಾಡಿದ್ರೆ ಇವನವ್ರು 9 10ಗಳೇ ಬುಕ್ಗಳಲ್ಲಿ ಬರ್ಕೊಟ್ಬಿಟ್ಟಿದ್ದಾನೆ. ಅದು ಭಾಳ ಕಾನೂನು ಉಲ್ಲಂಘನೆ ಮಾಡ್ದಂಗಿದೆ. ಆಮೇಲೆ ಅಧ್ಯಕ್ಷರಿಗೆ ಅಲ್ಲಿ ಏನು ಗೊತ್ತಿಲ್ಲ. ಆ ಅಧ್ಯಕ್ಷರು ಕ್ರಿಶ್ಚಿಯನ್ ಕ್ಷೇರ ಅವರಂತಂತ ಹೇಳ್ಬಿಟ್ಟು ಅವ್ರನ್ನ ರಾಜೀನಾಮೆ ಕೊಡಿಸಿ ಕುತಂತ್ರಿಗಳೆಲ್ಲ ಇದು ಮಾಡಿಸ್ತಾ ಇದ್ದಾನೆ. ಅವರೊಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂಥ ಒಬ್ಬ ಮಹಿಳೆ ಪವಿತ್ರ ಅನ್ನೋರಿದ್ದರು. ಅವ್ರದ್ದು ಏನಾನ ಮಾಡಿ ಅಲ್ಲಿ ಗೌಡ್ರಿಗೆ ಅವ್ರಿಗಿವ್ರಿಗೆ ತಂದಿಕ್ಬಿಟ್ಟು ಇವನ್ನೇನಾದರೂ ಓಡಿಸ್ಬೇಕಂತಂತ ಹೇಳ್ಬಿಟ್ಟು ಅವ್ರಿಗೆ ಗಲಾಟೆ ಮಾಡಿ ಅವ್ರನ್ನೆಲ್ಲ ಹಿಡ್ಕೊಂಡು ಹೊಡೆದು ಆಮೇಲೆ ಆ ಒಂದು ಅವ್ರ ವಿಚಾರದಲ್ಲಿ ಬಾಗ್ಲೂರು ಪೊಲೀಸ್ ಸ್ಟೇಷನಲ್ಲಿ ಅವ್ರ ಅಧಿಕಾರಿ ಮೇಲೆ SC ST ಕೇಸನ್ನು ದೂರು ದಾಖಲಾಗಿದೆ. ಮೊನ್ನೆ SC ST ಮೀಟಿಂಗಲ್ಲೂ ಅವ್ರ ವಿಚಾರ ಪ್ರಸ್ತಾವನೆ ಆಗಿದೆ. ಈ ಒಂದು ವಿಚಾರಗಳಲ್ಲಿ ಅವನ್ನ ಇಮಿಡಿಯೇಟ್ಲಿ ಅವನ್ನ ಓಡಿಸ್ಬೇಕು. ಅವನ್ನ ಓಡಿಸಿ ಆ ಜಾಗಕ್ಕೆ ಒಳ್ಳೆಯ ಅಧಿಕಾರಿಗಳನ್ನ ನೇಮಕ ಮಾಡಿ ಬಂಡ್ಕೋಡ್ಗಳ್ಳಿ ಪಂಚಾಯತಿಯಲ್ಲಿ ಒಳ್ಳೆ ಕೆಲಸಗಳಾಗಬೇಕು ಅನ್ನೋದು ನಮ್ಮದೊಂದು ಮೂರನೇ ಅಧ್ಯಾಯ ಆಗಿರ್ತದೆ. ಇನ್ನು ಆಜುಬಾಜಿನಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಲ್ಲಿ ಇದೇ ವಿಚಾರದಲ್ಲಿ ಮತ್ತೊಂದು ಸರಿ ನಾವು ಹೋರಾಟ ಮಾಡ್ತೀವಿ. ಈ ಮನವಿ ತಗೊಂಡು ಅಧಿಕಾರಿಗಳು ಒಂದು 3-4 ದಿನದ ಒಳಗಡೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು, ಇಲ್ಲ ಸಸ್ಪೆಂಡ್ ಮಾಡಬೇಕು. ಆಮೇಲೆ ನಮ್ಮ ಕೆಲಸಗಳಾಗಬೇಕು. ಕೃಷ್ಣ ಬೈರೇಗೌಡ್ರಿಗೂ ಇದು ಕೊನೆಯದ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು 9ನೇ ತಾರೀಕು ಏನಾದರೂ 9ನೇ ತಾರೀಕು ಒಳಗಡೆ ಏನಾರು ನಮ್ಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ 9ರ ನಂತರ ನಾವು ಹಲವಾರು ಸಂಘಟನೆಗಳ ಮುಖಾಂತರ ಮತ್ತು ಕೆಲವು ವಿರೋಧ ಪಕ್ಷಗಳ ಸಹಕಾರವನ್ನು ತಗೊಂಡು ನಿಮ್ಮಿರುದ್ಧ ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ದ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ನನ್ನ ಹೆಸರು BR Muniraju, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ವಂದನೆಗಳು.